ಸೊ ಹೈ ಗೈಸ್, ನಮಸ್ಕಾರ. ಇದು RCB versus Rajasthan Royals ನ ಪ್ರೆಡಿಕ್ಷನ್ ವಿಡಿಯೋ. ಸೊ ಪ್ರೆಡಿಕ್ಷನ್ ಜೊತೆಗೆ ಕಳೆದ ಒಂದಿಷ್ಟು ಮ್ಯಾಚ್ಗಳು ಯಾಕೆ RCB ಸೋಲ್ತಾ ಇತ್ತು ಅನ್ನೋದರ ಡೀಟೇಲ್ಡ್ ವಿಡಿಯೋ ಇದ್ರ ನೆಕ್ಸ್ಟ್ ಬರುತ್ತೆ. ಸೊ ನನ್ನ ಪ್ರಕಾರ ಈ ಬಾರಿ ಮ್ಯಾಚ್ನ ಟಾಸ್ ಅನ್ನ RR ಗೆಲ್ತಾರೆ ಅನ್ಕೊಂಡಿದೀನಿ. RR ಗೆದ್ದು ಬ್ಯಾಟಿಂಗ್ ಚೂಸ್ ಮಾಡಿಬಿಟ್ಟು RCB ಈ ಮ್ಯಾಚ್ ಅನ್ನ ಸೋಲುತ್ತೆ. ಇದು ನನ್ನ ಪ್ರೆಡಿಕ್ಷನ್. ನಿಮ್ಮ ಪ್ರೆಡಿಕ್ಷನ್ ಏನಾಗಿದೆ? Let's see.
Hi, hello, ಎಲ್ರಿಗೂ ನಮಸ್ಕಾರ. Speak with Sushan YouTube ಚಾನಲ್ಗೆ ಸ್ವಾಗತ. ಮೊಟ್ಟ ಮೊದಲನೇದಾಗಿ my very big thanks to TV9 Kannada. ನಾನು ಡೆಕ್ಕನ್. ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. My very big thank you to TV9 Kannada. ನಾನು Delhi Capitals versus Chennai Super Kings ಒಂದು ಮ್ಯಾಚನ್ನು ಒಂದು ರಿವ್ಯೂ ಅನಾಲಿಸಿಸ್ ಮಾಡಿ ಒಂದು ವಿಡಿಯೋ ಹಾಕಿರ್ತೀನಿ ನನ್ನ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ. ಆ ವಿಡಿಯೋನ ನಿಮ್ಮ ಕವರ್ ಲೈನಲ್ಲಿ ಹಾಕಿರೋದಕ್ಕೆ my big thanks and gratitude, because ಯಾಕಂದರೆ ಇದು ನಮ್ಮಂಥ ಕಂಟೆಂಟ್ ಕ್ರಿಯೇಟರ್ಸ್ಗೆ ಆ್ಯಕ್ಚುಯಲ್ ಪುಷ್ ಕೊಡುತ್ತೆ. It makes us do something better. But ಇವತ್ತು ನಾನು ರಿವ್ಯೂ ಮಾಡ್ತಾ ಇರುವಂಥದ್ದು ಆ್ಯಕ್ಚುಲಿ LSG, ಅಂದರೆ ಲಕ್ನೋ ಸೂಪರ್ ಜೈಂಟ್ಸ್ ಮತ್ತು RCBಯ ಮ್ಯಾಚನ್ನು ಕಳೆದ 2-3 ದಿನದ ಹಿಂದೆನೇ ಬೆಂಗಳೂರಲ್ಲಿ ಆದಂಥದ್ದು. ಅಂದರೆ ಫಸ್ಟ್ ಸೀರೀಸ್ ಆಫ್ ಮ್ಯಾಚಲ್ಲಿ this is the third match which happened here in Bengaluru, and unluckily RCB lost it again. So RCB ಮೂರು ಮ್ಯಾಚನ್ನು ಸೋತು ಕೇವಲ ಒಂದು ಮ್ಯಾಚ್ ಗೆದ್ದಿದೆ ಆ್ಯಕ್ಚುಲಿ. ಸೊ ಬೇಸರ ತರೋದೇನು ಅಂತಂದ್ರೆ, ಹೋಮ್ ಗ್ರೌಂಡಲ್ಲಿ RCB match ಸೋಲ್ತಾ ಇದೆ ಯಾಕೆ ಅನ್ನುವಂಥದ್ದು. ನಾನು ಇವತ್ತು ಯಾಕೆ ರಿವ್ಯೂ ಮಾಡ್ತಾ ಇದ್ದೀನಿ ಅಂತಂದ್ರೆ, I am comparing it with the match between Gujarat Titans and Punjab. ನೋಡಿ, ಇವತ್ತು ಗುಜರಾತ್ ಟೈಟನ್ಸ್ನ ಪಂಜಾಬ್ ಮ್ಯಾಚು ನಾವು ಗುಜರಾತ್ ಟೇಕ್ ಅವೇ ಮಾಡುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಲಾಸ್ಟ್ ಮೊಮೆಂಟ್ ಸರ್ವೈವರ್ ತರ ಶಶಾಂಕ್ ಅನ್ನುವಂಥ ವ್ಯಕ್ತಿ ಬಂದು ಇಡೀ ಮ್ಯಾಚ್ ನ ಟರ್ನ್ ಮಾಡ್ದ. ಅಂದ್ರೆ ನಮ್ಮ RCB ಟೀಮಲ್ಲೂ ಆ ತರ ಟರ್ನರ್ ನಾವು ಮಿಸ್ ಆಗ್ತಾ ಇದೀವಿ. ಸೊ ನಾವು ಕೆಲವು ಸತಿ ಲೋಮ್ರೋರನ್ನ ನಂಬ್ತೀವಿ, ಕೆಲವು ಸತಿ ದಿನೇಶ್ ಕಾರ್ತಿಕನ್ನ ನಂಬ್ತೀವಿ. ಬಟ್ ಇಬ್ರು ಹೋದ್ರೆ we have nobody. But actually ನಾವು ಕಂಪ್ಲೀಟ್ಲಿ ನಂಬ್ತಾ ಇರುವಂಥದ್ದು KGF. So ಈ KGF ಮೂರು ಜನ ಮಟಾಶ್ ಆದ್ರು ಅಂತಂದ್ರೆ RCB, this is the problem. KGF ಯಾರು? Virat Kohli, Glenn Maxwell and Faf du Plessis. So if these three wickets are gone, we are gone. ಇನ್ನೊಂದು ಮೇಜರ್ ಮಿಸ್ಟೇಕ್ ನಮ್ಮಲ್ಲಿ ಏನಾಗ್ತದೆ ಅಂತಂದ್ರೆ, ಒಬ್ಬ ಒಳ್ಳೆ ಬೌಲರ್ ನಮ್ಮಲ್ಲಿ ಇದ್ದಾನೆ, ವಿಕೆಟ್ ತೆಗಿತಾ ಇದ್ದಾನೆ, ಕರ್ನಾಟಕದವನು ಇದ್ದಾನೆ ಅಂತಂದ್ರೆ ಅವನು ಆಡ್ತಾ ಇರ್ತಾನೆ, ನೆಕ್ಸ್ಟ್ ಮ್ಯಾಚ್ಗೆ ಬೆಂಚಲ್ಲಿ ಕೂರ್ತಾನೆ. What the hell? ವೈಶಾಖ್ನ ಯಾಕೆ ಬೆಂಚಲ್ಲಿ ಕೂರ್ಸಿದ್ರಿ? That was a very big mistake you done. ಇವತ್ತು KL ರಾಹುಲ್ದು ಹೋಮ್ ಗ್ರೌಂಡ್ ಇದು. KL Rahul practice ಮಾಡಿರೋಂಥ ಗ್ರೌಂಡ್ ಇದು ಅವನಿಗೆ. So KL Rahul was before in RCB.
People like Chahal was before in RCB. You guys fail to retain such great cricketers. If KL Rahul was in RCB ಅಲ್ವಾ, ಇವತ್ತು RCB 100% ಈ ಸರಿ ಕಪ್ಪು ನಮ್ದು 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 ಅನ್ನೋದಲ್ಲ, ನಮ್ದೇ ಮಾಡ್ಕೊಂತಿತ್ತು. We have lost some great players. I think KL ರಾಹುಲ್ನ ನಾವು ಮಿಸ್ ಮಾಡ್ಕೋಬಾರ್ದಿತ್ತು RCB ಇಂದ. Even Yuzvendra Chahal, he was a beautiful bowler, spinner. We missed him. Now the team is actually getting weak. ಯಾರನ್ ಮೇಲೆ ಬಿಲೀವ್ ಮಾಡ್ಬೇಕು ನಾವು? ಈ ಸತಿ ಕಪ್ಪು ನಮ್ದು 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 ಅಂತ ಬಾಯಲ್ಲಿ ಹೇಳ್ತಾ ಇರೋದೇ ಆಯ್ತು. ಇನ್ನು 10 ವರ್ಷ ಬಂದ್ರು ಹೇಳ್ತಾನೆ ಇರ್ತೀವಿ. ಬಟ್ ಪ್ರತಿ IPL ಎಂಡ್ಗೆ ಒಂದ್ ಚೊಂಬ್ ಹಿಡ್ಕೊಂಡು ಹೋಗ್ತೀವಿ, ಕಪ್ಪಂತೂ ಹಿಡ್ಕೊಂಡು ಹೋಗಲ್ಲ. ಇವತ್ತಿಗೂ ಬೇಸರ ಆಗತ್ತೆ ನೋಡಿ, ನಿಮ್ಮ RCB ಹೆಣ್ಮಕ್ಳು ಕಪ್ ಗೆದ್ರು, ಗಂಡ್ಮಕ್ಳು ಗೆಲ್ಲೋ ಯೋಗ್ಯತೆ ಇಲ್ಲ ಅಂತ. ಇವತ್ತು RCB Virat Kohli ಅನ್ನುವಂಥ ವ್ಯಕ್ತಿ ಹಿಂದೆ ಹೆಣ್ಮಕ್ಳು ಕಂಟಿನ್ಯೂಸ್ ಆಗಿ ಮ್ಯಾಚ್ ಸೋತಾಗ ಅವರು ಡ್ರೆಸ್ಸಿಂಗ್ ರೂಮ್ಗೆ ಹೋಗ್ಬಿಟ್ಟು ಬುದ್ಧಿವಾದ ಹೇಳ್ತಾ ಇದ್ರು. ಇವತ್ತು ಈಗೇನ್ ಪರಿಸ್ಥಿತಿ ಬಂದಿದೆ, ಈಗ ಗೆದ್ದಿರೋ ಹೆಣ್ಮಕ್ಳು ಅಂದ್ರೆ ನೆಕ್ಸ್ಟ್ ಈಗ RCB already 2-3 ಮ್ಯಾಚ್ ಸೋತಿದೆ, ಇನ್ನೊಂದ್ 4 ಮ್ಯಾಚ್ ಸೋತ್ರೆ ಸ್ಮೃತಿ ಮಂಧಾನ ಬಂದ್ಬಿಟ್ಟು RCBದು ಬಾಯ್ಸ್ ಡ್ರೆಸ್ಸಿಂಗ್ ರೂಮಲ್ಲಿ ವಿರಾಟ್ ಕೊಹ್ಲಿ ಮುಂದೆ ಸ್ಪೀಚ್ ಕೊಡ್ಬೇಕು. Boys, it is general that we lose matches, but don't lose the confidence. We men, women won it for RCB this year, but if not this year, you will definitely win the next year. Tension ಮತ್ ಲೋ ಅಂತ ಈ ತರ ಸ್ಮೃತಿ ಮಂಧಾನ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ, ಸಿರಾಜು, ಗ್ಲೆನ್ ಮ್ಯಾಕ್ಸ್ವೆಲ್ಲು ಮತ್ತೆ ಫ್ಯಾಫ್ ಡುಪ್ಲೆಕ್ಸಿಸು ಇವ್ರ ಮುಂದೆ ಹೇಳ್ಬೇಕು. ಈ ಪರಿಸ್ಥಿತಿ ಬೇಕಾ ಗುರು ಗಂಡ್ಮಕ್ಳಿಗೆ? ಗುರು ಬೇಡ ಅಣ್ಣ, ದಯವಿಟ್ಟು ಮರ್ಯಾದೆ ಉಳಿಸಿ, ಗಂಡ್ಮಕ್ಳು ಮರ್ಯಾದೆ ಉಳಿಸಿ, ಅದಕ್ಕಾದ್ರೂ ಪ್ಲೀಸ್ ಪ್ಲೇ ವೆಲ್. ಇದೊಂದೇ ರಿಕ್ವೆಸ್ಟ್ ಮಾಡೋದು. ನಾನು ಮ್ಯಾಕ್ಸ್ವೆಲ್ಗೆ ಹೋಮ್ ಗ್ರೌಂಡಿಂದ ಇಲ್ಲಿಂದ ಹೋಗ್ತಾ ವಿಶ್ ಮಾಡಿ ಕಳ್ಸಿದ್ದೀನಿ, ಗೆದ್ದು ಬನ್ನಿ ಅಂತ. ಗೆದ್ದು ಬಂದ್ರೆ ಖುಷಿಯಪ್ಪ. ನಾನು ಜೆನ್ಯೂನ್ ಅನಾಲಿಸಿಸ್ ಮಾಡಿರೋದು. ನೀವು ಒಳ್ಳೊಳ್ಳೆ ಪ್ಲೇಯರ್ಸ್ಗೆ ಆಡಿಸ್ಬೇಕು. ವೈಶಾಖನ್ ಯಾಕೆ ಬೆಂಚಲ್ಲಿ ಕೂರ್ಸಿದ್ರಿ? ಇನ್ನೊಂದು ಮೇಜರ್ ಪಾಯಿಂಟ್ ಹೇಳ್ತೀನಿ ಕೇಳಿ. LSG ಇಲ್ಲಿಗೆ ಬಂದ ಕೂಡಲೇ 2-3 ದಿನ ಗ್ಯಾಪ್ ಇತ್ತು, ಮುಚ್ಕೊಂಡು ಪ್ರಾಕ್ಟೀಸಿಗೆ ಬಂದ್ರು 2 ದಿನ. ನಮ್ಮ RCB ಅವರು ಆರಾಮಾಗಿ ತಾಜ್ ವೆಸ್ಟ್ ಎಂಡಲ್ಲಿ ಮಕ್ಕೋಬಿಟ್ಟವ್ರೆ. ನಾಳೆ ಮ್ಯಾಚ್ ಅಂದ್ರೆ ಅದ್ರ ಹಿಂದಿನ ದಿನ ಬಂದು ಗ್ರೌಂಡಲ್ಲಿ ಕೂತ್ಬಿಟ್ಟು ಟಕ್ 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 ಪ್ರಾಕ್ಟೀಸ್ ಮಾಡ್ತಾರೆ. No, in cricket consistency is very important. If you are not consistent, you can't win matches. ಓಕೆನಾ? ಸೊ ದಯವಿಟ್ಟು ಇನ್ಮೇಲೆ ಬೆಂಗಳೂರಿಗೆ ಬಂದ್ರೆ ಡೈಲಿ ಪ್ರಾಕ್ಟೀಸ್ ಗ್ರೌಂಡ್ಗೆ ಹೋಗಿ ಪ್ರಾಕ್ಟೀಸ್ ಮಾಡಿ. ಅಲ್ಲೂ ಈಗ ಹೋಮ್ ಗ್ರೌಂಡ್ ಬಿಟ್ಟು ಬೇರೆ ಕಡೆನೂ ಕನ್ಸಿಸ್ಟೆಂಟ್ ಆಗಿ ಪ್ರಾಕ್ಟೀಸ್ ಮಾಡಿ, ವಿನ್ ಆಗ್ತೀರಾ. All the very best. I still love RCB.
ಅಂತ ಹೇಳ್ತಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಯಾರಿಗಾದ್ರೂ ಬೇಜಾರಾಗಿದ್ರು ಸಹ ಬೇಜಾರಾಗಿರ್ಲಿ, ಯಾಕಂದ್ರೆ ಸತ್ಯ ಯಾವತ್ತೂ ಕಹಿಯಾಗಿರುತ್ತೆ, ಬಟ್ ಅದು ಬೇಜಾರ್ ತರುತ್ತೆ. But it will improve you. If it improves you, that is what we as fans expect ಅಲ್ವಾ? ಸೊ ಅದಕ್ಕೆ sorry if I hurt somebody, but yet this is my genuine review. ಓಕೆನಾ? ನಮಸ್ಕಾರ.